ಲೋಕಸಭೆಯ ವಿಪಕ್ಷ ನಾಯಕ ಮತ್ತು ಸೋನಿಯಾ ಗಾಂಧಿ ಕಾಂಗ್ರೆಸ್ಸಿನ ಸರ್ವೋಚ್ಚ ನಾಯಕ Rahul Gandhi ಯವರ ಪ್ರತಿ 15 ದಿನಕ್ಕೊಮ್ಮೆ ಮರುಕಳಿಸುವ ದಿನಚರಿ ನಿನ್ನೆ ಸಂಸತ್ತಿನಲ್ಲಿ ಅವರೇ ಬಯಸಿದಂತೆ ಅವರ ಅಚ್ಚುಮೆಚ್ಚಿನ ವಿಷಯವಾಗಿರೋ ಕಥಾವಸ್ತುವಾಗಿರೋ ಓಟ್ ಚೋರಿ ಮತ್ತು SIR ಕುರಿತಂತೆ ಕೇಂದ್ರ ಸರ್ಕಾರವೇ ಅನುವು ಮಾಡಿಕೊಟ್ಟಿದ್ದ ಕಲಾಪದಲ್ಲಿ ಪಾಲ್ಗೊಂಡ Rahul Gandhi ಯವರು ಭರ್ಜರಿಯಾದ ಬೆಂಕಿ ಕಾರುವ ಭಾಷಣಗಳನ್ನು ಮಾಡಿದರು. ಯಥಾ ಪ್ರಕಾರ ಅವರು ಇಡೀ ಚುನಾವಣಾ ಅವ್ಯವಸ್ಥೆಗೆ ಕಾರಣ ಹಾಲಿ ಚುನಾವಣಾ ಆಯೋಗದ ಮುಖ್ಯಸ್ಥರೇ. ಹಾಲಿ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾದ ಜ್ಞಾನೇಶ್ ಕುಮಾರ್ ಅವರೇ ಅವರ ಇಡೀ ಭಾಷಣದ ಕೇಂದ್ರ ಬಿಂದುವಾಗಿದ್ದರು. ಅವರೇ ಅವರ ಟಾರ್ಗೆಟ್ ಆಗಿದ್ದರು. ಅದನ್ನು ಬಿಟ್ಟರೆ RSS ಇಡೀ ಭಾರತದ ಆಡಳಿತ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ, ನ್ಯಾಯಾಂಗೀಯ ವ್ಯವಸ್ಥೆ, ಚುನಾವಣಾ ವ್ಯವಸ್ಥೆ ಎಲ್ಲವನ್ನೂ ಕೂಡ RSS ಆಕ್ರಮಿಸ್ಕೊಂಡ್ಬಿಟ್ಟಿದೆ ಅಂತೆ, ಸರ್ವಾಂತರ್ಯಾಮಿ ಆಗಿದೆ ಅಂತ ಅದನ್ನು ಇಟ್ಕೊಂಡ್ಬಿಟ್ಟು ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಾ ಹೋದರು. ಪ್ರತಿಪಕ್ಷ ನಾಯಕನ ಸ್ಥಾನ ಬಲದಿಂದ ತಮಗೆ ಲಭ್ಯವಿರುವ ಅನಿರ್ಬಂಧಿತ ಸಮಯವನ್ನೆಲ್ಲ ಈ ಥರ ಕಿಡಿಕಾರುವ, ಬೆಂಕಿ ಕಾರುವ ಭಾಷಣದ ಮೂಲಕ ತಮ್ಮ ವಿಷಯಗಳನ್ನು ಮಂಡಿಸಿ ತಕ್ಷಣವೇ ಅಲ್ಲಿಂದ ನಿರ್ಗಮಿಸಿದರು Rahul Gandhi ಅವ್ರು. ಹಾಗೆಯೇ ಅವರ ಆಗಮನ ಮತ್ತು ನಿರ್ಗಮನ ಎಲ್ಲವೂ ಕೂಡ ಅನಿರೀಕ್ಷಿತವಾಗಿರುತ್ತೆ ಮತ್ತು ಕುತೂಹಲಕಾರಿಯಾಗಿರುತ್ತೆ ಮತ್ತು ರೋಚಕವಾಗಿಯೂ ಇರುತ್ತೆ. ಹಾಗೆಯೇ ನಿನ್ನೆ ಕೇವಲ ಅವರು ಸಂಸತ್ ಭವನದಿಂದ ನಿರ್ಗಮಿಸಲಿಲ್ಲ ಅಷ್ಟೇ ಅಲ್ಲ, ಭಾರತ ದೇಶದಿಂದನೇ ನಿರ್ಗಮಿಸಿಬಿಟ್ರಂತೆ. ಇವತ್ತು ಬೆಳಗಿನ ಜಾವ ದಿಢೀರ್ನೆ ಜರ್ಮನಿಗೆ ಹೊರಟು ಹೋಗ್ಬಿಟ್ರಂತೆ Rahul Gandhi. ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕನ ಸ್ಥಾನವಾಗಲಿ ಅಥವಾ ರಾಜ್ಯ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಲ್ಲಿ ಪ್ರತಿಪಕ್ಷದ ಸ್ಥಾನಮಾನವಾಗಲಿ, ಅವರಿಬ್ಬರಿಗೂ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವಿರುತ್ತೆ. ಅಂದರೆ ಅವರೊಬ್ಬ ಶ್ಯಾಡೋ ಪ್ರೈಮ್ ಮಿನಿಸ್ಟರ್, ಅವರೊಬ್ಬ ಛಾಯಾ ಪ್ರಧಾನಮಂತ್ರಿ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಅಂತಂದರೆ ಅವರು ಛಾಯಾ ಪ್ರಧಾನಮಂತ್ರಿ. ಪ್ರಧಾನಮಂತ್ರಿ ಇರುವ ಗೌರವ ಸ್ಥಾನಮಾನಗಳು ಕೂಡ ಅವ್ರಿಗೂ ಲಭ್ಯವಿರುತ್ತೆ. ಅಂಥದ್ರಲ್ಲಿ ತಾವು ಎಲ್ಲಾದರೂ ದೇಶ ಬಿಟ್ಟು ಹೋಗುವಾಗ ಒಂದು ಅಧಿಕೃತ ಪ್ರವಾಸದ ವೇಳಾಪಟ್ಟಿಯನ್ನಾದರೂ ಪ್ರಕಟಿಸಬೇಕು. ಅದಿಲ್ಲದೆ ಒಂದು ಟೂರ್ ಪ್ರೋಗ್ರಾಮ್ ಅಂತ ಇರುತ್ತೆ. ಇಲ್ಲಿ ಸಣ್ಣ ಪುಟ್ಟ ಮಂತ್ರಿಗಳು ಕೂಡ, ಮಂತ್ರಿಗಳಷ್ಟಲ್ಲ ಶಾಸಕರುಗಳು ಕೂಡ ತಮ್ಮ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಳ್ಳುವಾಗ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸಹಾಯಕರ ಮೂಲಕ ತಮ್ಮ ಪ್ರವಾಸ ಕಾರ್ಯಕ್ರಮವನ್ನು ಹಾಕ್ತಾರೆ. Rahul Gandhi ಯವರು ಯಾವತ್ತೂ ಕೂಡ ಮುಂಗಡವಾಗಿ ತಮ್ಮ ಪ್ರವಾಸ ಕಾರ್ಯಕ್ರಮವನ್ನು ಪ್ರಕಟಿಸೋದೇ ಇಲ್ಲ. ಹೀಗಾಗಿ ಕಾಂಗ್ರೆಸ್ನ ಅತ್ಯಂತ ಹಿರಿಯ ನಾಯಕರುಗಳು ಕೂಡ, ಅವರು ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಆಗಿರಲಿ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿರಲಿ, ಅಥವಾ ಸ್ವತಃ AICC ಅಧ್ಯಕ್ಷರಿಗೆ ಗೊತ್ತಿರೋದಿಲ್ಲ ಅಂತ ಕಾಣುತ್ತೆ Rahul Gandhi ಯವರು ಇವತ್ತು ಇಲ್ಲಿರ್ತಾರೋ ನಾಳೆ ಯಾವುದೋ ದೇಶಕ್ಕೆ ಹಾರೋಗಿರ್ತಾರೋ ಅಂತಂದ್ಬಿಟ್ಟು. ನಿನ್ನೆ ಜರ್ಮನಿಗೆ ಹೊರಟೋಗ್ಬಿಟ್ಟಿದ್ದಾರೆ. ಸೊ ಇವತ್ತಿನ ಕಲಾಪದಲ್ಲಿ ಅವರು ಪಾಲ್ಗೊಳ್ಳೋದೇ ಇಲ್ಲ. ಆ SIR ಕುರಿತ ಚರ್ಚೆ ಅಂದರೆ ಚುನಾವಣಾ ಸುಧಾರಣೆಗಳು ಅಂತ ಅದಕ್ಕೊಂದು ಶೀರ್ಷಿಕೆಯನ್ನು ಕೊಟ್ಬಿಟ್ರು. ಅಂದರೆ ವಿವಾದರಹಿತವಾದ ಒಂದು ಶೀರ್ಷಿಕೆಯನ್ನು ಕೊಟ್ಬಿಟ್ರು. SIR vote ಚೋರಿ ಅಂತ ಹಾಕಿದರೆ ಆ ಶೀರ್ಷಿಕೆಯಲ್ಲೇ ವಿವಾದವಾಗುತ್ತೆ ಅಂತಂದ್ಬಿಟ್ಟು ಚುನಾವಣಾ ಸುಧಾರಣೆಗಳು, ಎಲೆಕ್ಟ್ರಲ್ ರಿಫಾರ್ಮ್ಸ್ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಮುಂದುವರೆದಿದೆ ಕಲಾಪ.
ಆದರೆ ಆ ಕಲಾಪಕ್ಕೆ ಕಾರಣೀಭೂತರಾದ ಸ್ವತಃ Rahul Gandhi ಅವರೇ ನಾಪತ್ತೆ. ಇದಕ್ಕೊಂದು ಸಂಭಾವ್ಯ ಕಾರಣ ಏನು ಅಂತಂದರೆ, Rahul Gandhi ಅವರನ್ನ ಕಳೆದ 1.5 ವರ್ಷಗಳಿಂದ ಕಾಡ್ತಾ ಬಂದಿರೋ ಅವರ ಬ್ರಿಟಿಷ್ ಪೌರತ್ವದ ಪ್ರಕರಣ, ಅವರ ಬ್ರಿಟಿಷ್ ಪಾಸ್ಪೋರ್ಟ್ ಪ್ರಕರಣ, ಅವರು ಎರಡು ದೇಶಗಳ ಪೌರತ್ವವನ್ನು ಹೊಂದಿದ್ದಾರೆ ಅನ್ನೋ ಆರೋಪ ಕುರಿತಂತೆ ನಡೀತಿರೋ ಪ್ರಕರಣ ರಾಯಬರೇಲಿಯಲ್ಲಿ ಇತ್ತೀಚೆಗೆ ಸಾಕಷ್ಟು ಸದ್ದು ಮಾಡುತ್ತಲ್ವ. ರಾಯಬರೇಲಿಯ MP MLA ನ್ಯಾಯಾಲಯ, ರಾಯಬರೇಲಿಯ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇದೇ ಡಿಸೆಂಬರ್ 3ಕ್ಕೆ ಮತ್ತು 5ನೇ ತಾರೀಕಿಗೆ ದೊಡ್ಡ ಸದ್ದು ಮಾಡಿತ್ತು. ಅಲ್ಲಿ ಆ ಪ್ರಕರಣಕ್ಕೆ ಕಾರಣರಾಗಿರೋರು ಕರ್ನಾಟಕ ಮೂಲದ, ಬೆಂಗಳೂರು ಮೂಲದ ಶಿಶಿರ್ ವಿಘ್ನೇಶ್ ಅನ್ನೋ ಒಬ್ಬ BJP ಕಾರ್ಯಕರ್ತ. ಅವರು ಕಳೆದ 1.5 ವರ್ಷದಿಂದ ಅಲಹಾಬಾದ್ ಹೈಕೋರ್ಟ್ನ ಲಖನೌ ವಿಭಾಗೀಯ ಪೀಠದಲ್ಲಿ ತಮ್ಮ ಹೋರಾಟವನ್ನು ಶುರು ಮಾಡಿದರು. ವಿವಿಧ ಕೋರ್ಟ್ಗಳ ಆದೇಶದ ಪ್ರಕಾರ ಭಾರತ ಸರ್ಕಾರದ ಗೃಹ ಸಚಿವಾಲಯ ಬ್ರಿಟಿಷ್ ಸರ್ಕಾರ ಜೊತೆಗೆ ಪತ್ರ ವ್ಯವಹಾರ ನಡೆಸಿಬಿಟ್ಟು ಇವರು ಮಾಡಿರೋ ಆರೋಪಗಳಿಗೆ ಪೂರಕವಾದ ದಾಖಲೆಗಳೆಲ್ಲ ತರಿಸ್ಕೊಳ್ಳೇಬೇಕಾಗಿ ಬಂತು. ಇದೀಗ ಆ ಪ್ರತಿಗಳನ್ನು ಕೋರ್ಟಿನ ಮುಂದೆ ಸಾದರಪಡಿಸೋ ಹಾಗೆ ಕೂಡ ಇವರು ಅರ್ಜಿ ಸಲ್ಲಿಸಿದ್ದಾಗಿದೆ. ಈ ಮಧ್ಯೆ ಅವರು ರಾಯಬರೇಲಿಯ ಕೊತ್ವಾಲಿ ಪೊಲೀಸ್ ಸ್ಟೇಷನ್ನಲ್ಲಿ, ಅಂದರೆ ಅಲ್ಲಿನ ಜಿಲ್ಲಾ ಪೊಲೀಸ್ ಅಧಿಕಾರಿಗೆ ಮಾಹಿತಿ ಕೊಟ್ಬಿಟ್ಟು ರಾಯಬರೇಲಿಯ ಕೊತ್ವಾಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ದಾಖಲಿಸಿ ಅಂತಂದ್ಬಿಟ್ಟು ದೂರು ಕೊಟ್ಟರು. ಅಂದರೆ ಕೋರ್ಟ್ಗೆ ತಾವು ಸಲ್ಲಿಸಬೇಕಿರೋ ದೂರಿನ ಪ್ರತಿಯನ್ನು ಕೊಟ್ಬಿಟ್ಟು ಅವ್ರಿಗೆ ಒಂದು ಅರ್ಜಿ ಸಲ್ಲಿಸಿದ್ರು. ಅದಾಗಿ ಈಗಾಗಲೇ 3-4 ತಿಂಗಳಾಗಿತ್ತು. ಸೊ ಆ ಕೊತ್ವಾಲಿ ಪೊಲೀಸ್ ಸ್ಟೇಷನ್ನ ಅಧಿಕಾರಿಗಳು ಏನೋ ತನಿಖೆ ಮಾಡಿರಬೇಕು ಅನ್ನೋ ಗ್ರಹಿಕೆಯೊಂದಿಗೆ ಅವರು ಮೊನ್ನೆ ಈ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಸಲ್ಲಿಸ್ಬಿಟ್ಟು, ದಯಮಾಡಿ ಇದುವರೆಗೆ ನಡೆದಿರೋ ತನಿಖೆಯನ್ನು ಆಧರಿಸ್ಬಿಟ್ಟು ಆ ಕೊತ್ವಾಲಿ ಪೊಲೀಸ್ ಅಧಿಕಾರಿಗಳು ಆರೋಪಿ Rahul Gandhi ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಕಾನೂನುಗಳ ಅಡಿಯಲ್ಲಿ, ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ, ಅಂದರೆ ವಿದೇಶಿ ಪಾಸ್ಪೋರ್ಟ್ ಹೊಂದಿರುವ ಮಾಹಿತಿಯನ್ನು ಚುನಾವಣಾ ಆಯೋಗದಿಂದ ಬಚ್ಚಿಟ್ಬಿಟ್ಟು ಭಾರತದಲ್ಲಿ 5 ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದು ಬಂದಿರೋದು, ಅದೇ ರೀತಿ ವಿದೇಶದಲ್ಲಿ ಒಂದು ಕಂಪನಿಯನ್ನು ಸ್ಥಾಪಿಸಿದ ಮಾಹಿತಿ, ಆ ಕಂಪನಿಯ ಜೊತೆಗೆ ನಡೆಸಿರೋ ಹಣಕಾಸು ವಹಿವಾಟಿನ ಬಗ್ಗೆ ವಿವರಗಳನ್ನು ಕೊಡದೆ ನಾವೆಲ್ಲವನ್ನೂ ಬಚ್ಚಿಟ್ಕೊಟ್ಟು ನಿರಂತರವಾಗಿ ಸಂಸತ್ತಿಗೆ ಆರಿಸಿ ಬಂದಿರೋ ಸಂಬಂಧಪಟ್ಟಂತೆ, ಅದು ಜನಪ್ರತಿನಿಧಿಗಳ ಕಾಯ್ದೆ ಆಗಿರ್ಬೋದು, ಪಾಸ್ಪೋರ್ಟ್ ಕಾಯ್ದೆ ಆಗಿರ್ಬೋದು, ವಿದೇಶಿ ಪೌರತ್ವದ ಕಾಯ್ದೆ ಆಗಿರ್ಬೋದು, ವಂಚನೆಯ ಸೆಕ್ಷನ್ ಆಗಿರ್ಬೋದು, ಹೀಗೆ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಅವರು ಈ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಷ್ಟೇ ಅಲ್ಲ, ಅದು ಈ ಪ್ರಕರಣ 3ನೇ ತಾರೀಕಿಗೆ ಕೋರ್ಟ್ ಎದುರಿಗೆ ಬಂದಾಗ ಅವತ್ತು ಸಾಕಷ್ಟು ಕೋಲಾಹಲ ಆಗಿತ್ತು. ಆ ಕೋರ್ಟಿನ ರಾಯಬರೇಲಿ ಜನಪ್ರತಿನಿಧಿಗಳ ನ್ಯಾಯಾಲಯದ ಎದುರಿಗೇ ಅಲ್ಲಿನ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಬೇರೆ ಇದೆ ಅಂತೆ. ಹೀಗಾಗಿ ಅವತ್ತು ಬಿಗಿಯಾದ ಪೊಲೀಸ್ ಬಂದೋಬಸ್ತಿದ್ರು ಕೂಡ ಹೊರಗಡೆ ಘೋಷಣೆ ಕೂಗ್ತಾ ಇದ್ರು ಅಲ್ಲಿನ ಕಾರ್ಯಕರ್ತರು. ಆದರೆ ನ್ಯಾಯಾಧೀಶರು ಮಾತ್ರ ಅದಕ್ಕೆ ಕಿವಿ ಒಡೆದನೆ, ಹೊರಗಡೆ ಗಲಾಟೆಗೆ ಕಿವಿಗೊಡದನೆ ಅವರು ಇವರ ಅರ್ಜಿಯ ಪ್ರಾಥಮಿಕ ವಿಚಾರಣೆ ನಡೆಸಿದರು. ಅವರ ಕೋರಿಕೆ ಮೇರೆಗೆ ಕೊತ್ವಾಲಿ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳಿಗೆ ನೀವು ಇದುವರೆಗೂ ಏನು ತನಿಖೆ ಮಾಡಿದಿರಾ ಅದರ ಪ್ರಗತಿ ವರದಿಯನ್ನು ಕೊಡಿ, ತನಿಖೆಯ ಪ್ರಗತಿ ವರದಿಯನ್ನು ಕೊಡಿ ಅಂತ ಹೇಳಿದರು. ಅದಕ್ಕೆ ಕೇವಲ 48 ಗಂಟೆಗಳ ಕಾಲಾವಕಾಶ ಕೊಟ್ಬಿಟ್ಟು 5ನೇ ತಾರೀಕಿಗೆ ಮತ್ತೆ ವಿಚಾರಣೆಯನ್ನು ನಿಗದಿ ಮಾಡಿದರು. 5ನೇ ತಾರೀಕು ಮಾತ್ರ ಅಲ್ಲಿ ದೊಡ್ಡ ಪ್ರಮಾಣದ ಗಲಾಟೆ ನಡೆದು ಹೋಗ್ಬಿಡ್ತು. ಅಲ್ಲಿ ಒಳಗಡೆ ಪೊಲೀಸ್ ಬಂದೋಬಸ್ತ್ ಇರುತ್ತೆ ಅಂತ ನಿರೀಕ್ಷೆ ಮಾಡನೆ ಅಲ್ಲಿನ ಸ್ಥಳೀಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತಿವಾರಿ ಅನ್ನೋರು, ಅವ್ರು ಸ್ವತಃ ಅಡ್ವೊಕೇಟ್ ಅಂತ, ಸ್ವತಃ ವಕೀಲರಂತೆ, ಅವ್ರ ಜೊತೆಗೆ ಸುಮಾರು ಒಂದು 100 ಜನ ಅವರೆಲ್ಲ ಕರಿ ಕೋಟ್ ಹಾಕ್ಕೊಂಡು ವಕೀಲರ ವೇಷದಲ್ಲಿ ಬಂದಿದ್ದ ಕಾಂಗ್ರೆಸ್ ಕಾರ್ಯಕರ್ತರು ಆ ಕೋರ್ಟ್ನ ಆವರಣವನ್ನು ತುಂಬಿಕೊಂಡಿದ್ರು. ಈ ಅರ್ಜಿದಾರ ಶಿಶಿರ್ ವಿಘ್ನೇಶ್ ತಮ್ಮ 3 ಜನ CRPF ಕಾವಲುಗಾರರ ಜೊತೆಗೆ, ಅಂದರೆ ಅಲಹಾಬಾದ್ ಹೈಕೋರ್ಟೇ ಅವರಿಗೆ CRPF ರಕ್ಷಕರನ್ನು ಒದಗಿಸಿದೆ. ಅಧಿಕೃತವಾಗಿ ತಮಗೆ ನೀಡಲಾಗಿರುವ ರಕ್ಷಕರ ಜೊತೆಗೆ, ರಕ್ಷಣಾ ಪಡೆಯ ಜೊತೆಗೆ ಅವರು ಕೋರ್ಟ್ ಒಳಗೆ ಪ್ರವೇಶ ಮಾಡ್ತಿದ್ದಂಗೆ ಘೋಷಣೆ ಕೂಗ್ಲಿಕ್ಕೆ ಶುರು ಮಾಡಿಬಿಟ್ರು. ನ್ಯಾಯಾಧೀಶರಿಗೆ ಬೆದರಿಕೆ ಹಾಕಿದರು. ನ್ಯಾಯಾಧೀಶ ಡಾಕ್ಟರ್ ವಿವೇಕ್ ಕುಮಾರ್ ಅವರು ಆ ಗಲಾಟೆಯನ್ನು ಸಹಿಸ್ಕೊಳ್ಳಿಕ್ಕಾಗದೆ ಎದ್ದು ಹೋಗಬೇಕಾಗಿ ಬಂತು. ಅವ್ರನ್ನ ಪೊಲೀಸ್ ರಕ್ಷಣೆಯಲ್ಲಿ ಅವರ ಕೊಠಡಿಗೆ ತಲುಪಿಸಿ ಬಂದರು. ಅದಾದ ನಂತರ ಪ್ರಿನ್ಸಿಪಲ್ ಜಿಲ್ಲಾ ನ್ಯಾಯಾಧೀಶರೇ ಅಲ್ಲಿ ಬಂದುಬಿಟ್ಟು ಅಲ್ಲಿ ನಡೀತಾ ಇದ್ದ ಕೋಲಾಹಲಕ್ಕೆ ಕಡಿವಾಣ ಹಾಕಿದರು. ಪೊಲೀಸರಿಗೆ ಹೇಳಿಬಿಟ್ಟು ಅಲ್ಲಿದ್ದ ಯಾರಿಗೆ ತಮಗೆ ಸಂಬಂಧಪಟ್ಟ ಪ್ರಕರಣವಿಲ್ವೋ ಅಂಥ ವಕೀಲರೆಲ್ಲ ಹೊರಗೆ ಹೋಗಬೇಕು. ಅಂದರೆ ಕರಿ ಕೋಟುದಾರಿಗಳು ಎಷ್ಟು ಜನ ವಕೀಲರಾಗಿದ್ದರು ಅಥವಾ ಎಷ್ಟು ಜನ ಅವರು ಕರಿ ಕೋಟು ಧರಿಸಿದ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದರು ಅಲ್ಲಿ ಗುರುತಿಸೋದು ಕಷ್ಟವಾಗಿತ್ತು. ಈ ಕೋಲಾಹಲದ ನಡುವೆ ಸುಮಾರು 1.5 ಗಂಟೆಗಳ ಕಾಲ ಕಲಾಪ ಸ್ಥಗಿತಗೊಂಡಿತ್ತು. ಅದಾದಮೇಲೆ ಮತ್ತೆ ವಾಪಸ್ ಬಂದರು ಡಾಕ್ಟರ್ ವಿವೇಕ್ ಕುಮಾರ್. ನ್ಯಾಯಾಧೀಶ ವಿವೇಕ್ ಕುಮಾರ್ ಅವರು 2.75 ಗಂಟೆ ಈ ವಾದಗಳನ್ನು ಕೇಳಿಸ್ಕೊಂಡ್ರು. ಅಂದಾಗೆ ಶಿಶಿರ್ ವಿಘ್ನೇಶ್ ಅನೇಕರು ಭಾವಿಸಿರೋ ಹಾಗೆ ಅವರು ಕಾನೂನು ಪದವೀಧರರು ಅಲ್ಲ ಅಥವಾ ಸನದು ಪಡೆದಿರುವ ಪ್ರಾಕ್ಟೀಸ್ ಮಾಡೋ ವಕೀಲರು ಅಲ್ಲ. ಆದರೆ ಕಾನೂನು ವಿಷಯಗಳನ್ನು ಸ್ವಯಂ ಪ್ರಯತ್ನದಿಂದ ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ. ಅದರಲ್ಲೂ ಈ ಜನಪ್ರತಿನಿಧಿಗಳ ಕಾಯ್ದೆ ಮತ್ತು ಸಂಬಂಧಿತ ಕಾಯ್ದೆಗಳನ್ನೆಲ್ಲ ಆಳವಾಗಿ ಅಧ್ಯಯನ ಮಾಡಿರೋದ್ರಿಂದ ಪಾರ್ಟಿ ಇನ್ ಪರ್ಸನ್ ಸ್ವತಃ ತಾನೇ ಅರ್ಜಿದಾರ ಮತ್ತು ವಕೀಲ ಎರಡೂ ತಾವೇ ಆಗಿರ್ತಾರೆ. ಈ ದ್ವಿಪಾತ್ರಧಾರಿ ಶಿಶಿರ್ ವಿಘ್ನೇಶ್ವರ ಸಾಹಸವನ್ನು ಕಂಡು ಸ್ವತಃ ನ್ಯಾಯಾಧೀಶರೇ ಬೆರಗಾದ್ರಂತೆ. ಅದಾದಮೇಲೆ ಅವರು ಸಲ್ಲಿಸಿದ ಮಾಹಿತಿಗೆ ಸಂಬಂಧಪಟ್ಟ ದಾಖಲೆಯನ್ನು ಕೇಳಿದರು. ಇದಕ್ಕೆ ಅವರು ತಾವು ಸಂಗ್ರಹಿಸಿಟ್ಕೊಂಡಿದ್ದ Rahul Gandhi ಯವರ ಬ್ರಿಟಿಷ್ ಪಾಸ್ಪೋರ್ಟಿನ ಪ್ರತಿ, ಅಲ್ಲಿ ಅವರು ಸ್ಥಾಪಿಸಿದ ಕಂಪ್ನಿ, ಖಾಸಗಿ ಕಂಪ್ನಿ ಏನಿತ್ತು, ಬಿಸ್ನೆಸ್ ಕಂಪ್ನಿ ಏನಿತ್ತು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಾಗದ ಪತ್ರಗಳು ಮತ್ತು ಅದಾದ ನಂತರ ಅವರ ವಿದೇಶಿಯಾನದ ಮಾಹಿತಿಗೆ ಸಂಬಂಧಪಟ್ಟಂತೆ ಅವರು ವಿವಿಧ ದೇಶಗಳಿಗೆ ಹೋಗಿ ಬರ್ತಾ ಇರ್ತಾರೆ. ವಿಯೆಟ್ನಾಂ, ವೆನೆಜುಲಾ, ಕೊಲಂಬಿಯಾ ಇತ್ಯಾದಿ, ಜರ್ಮನಿ ಇತ್ಯಾದಿ ದೇಶಗಳಿಗೆ ಹೋಗಿ ಬರ್ತಾ ಇರ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಿನಾಂಕವಾರು ಮಾಹಿತಿಗಳು, ಅವರ ಓಡಾಟವನ್ನು ಚಿತ್ರೀಕರಿಸಿದ ವಿಡಿಯೋಗಳು, ಈ ರೀತಿ ಒಂದು ಪೆನ್ ಡ್ರೈವ್ ಮೂಲಕ ಸುಮಾರು 64 ವಿವಿಧ ಥರದ ಪುರಾವೆಗಳನ್ನು ಒಳಗೊಂಡ ದಾಖಲೆಯನ್ನು ಕೋರ್ಟ್ಗೆ ನೀಡಿದರು. ಅದನ್ನು ಪರಾಮರ್ಶೆ ಮಾಡಿದ ನ್ಯಾಯಾಧೀಶರು ಮುಂದಿನ ಹಿಯರಿಂಗನ್ನು, ಮುಂದಿನ ವಿಚಾರಣೆಯನ್ನು ಬರುವ 12ನೇ ತಾರೀಕಿಗೆ, ಅಂದರೆ ನಾಡಿದ್ದಕ್ಕೆ ಅವರು ನಿಗದಿಪಡಿಸಿದರು. ಶುಕ್ರವಾರ ನಡೆಯಬೇಕಾಗಿದ್ದ ಈ ವಿಚಾರಣೆ ಮತ್ತೆ ಬಹುಶಃ ನ್ಯಾಯಾಧೀಶರಿಂದ ಒಂದು ನಿರ್ದಿಷ್ಟ ಆದೇಶ ಕೂಡ ಹೊರಬರಬಹುದು ಅನ್ನೋ ನಿರೀಕ್ಷೆಯನ್ನು ಹುಟ್ಟಿಸಿದೆ. ಯಾಕಂದರೆ ಶಿಶಿರ್ ವಿಘ್ನೇಶ್ ಇಷ್ಟೊಂದು ಸುದೀರ್ಘವಾಗಿ ತಮ್ಮ ವಾದ ಮಂಡಿಸಿ ಪೂರಕವಾದ ಮಾಹಿತಿಯನ್ನು ಸಲ್ಲಿಸಿದ ಮೇಲೂ ಕೂಡ ಈ ಕ್ಷಣಕ್ಕೂ ರಾಹುಲ್ ಗಾಂಧಿಯವರ ಪರವಾಗಿ ಯಾವ ವಕೀಲರು ಕೂಡ ವಕಾಲತ್ತು ಹಾಕಿಲ್ಲ, ರಂಗ ಪ್ರವೇಶ ಮಾಡೇ ಇಲ್ಲ. ರಾಹುಲ್ ಗಾಂಧಿಯವರ ತಂತ್ರಗಾರಿಕೆ ಕೂಡ ಭಾಳ ವಿಚಿತ್ರವಾಗಿದೆ, ಕುತೂಹಲಕಾರಿಯಾಗಿದೆ. ಈ ಕ್ಷಣಕ್ಕೂ ಕೂಡ ಪ್ರತಿವಾದಿಯಾಗಿ, ಅಂದರೆ ಆರೋಪಿ ಸ್ಥಾನದಲ್ಲಿರೋ ರಾಹುಲ್ ಗಾಂಧಿಯವರು ಇಷ್ಟೊತ್ತಿಗಾಗಲೇ ತಮ್ಮ ರಕ್ಷಣೆಗೋಸ್ಕರ ಒಬ್ಬ ಡಿಫೆನ್ಸ್ ಲಾಯರ್ನ ಎಂಗೇಜ್ ಮಾಡ್ಬೋದಾಗಿತ್ತು, ಇದುವರೆಗೂ ಮಾಡಿಲ್ಲ. ಬಹುಶಃ ಬರುವ 12ನೇ ತಾರೀಕಿಗೆ ರಾಹುಲ್ ಗಾಂಧಿಯವರ ಪರವಾಗಿ ಯಾರಾದರೂ ಒಬ್ಬ ಖ್ಯಾತನಾಮ ವಕೀಲರೇ ನ್ಯಾಯಾಲಯದಲ್ಲಿ ಪ್ರತ್ಯಕ್ಷರಾಗಬಹುದು ಅನ್ನೋ ನಿರೀಕ್ಷೆ ಇದೆ. ಹೀಗೆ ರಾಹುಲ್ ಗಾಂಧಿಯವರ ಇದುವರೆಗಿನ ಸಮಗ್ರ ಸಾರ್ವಜನಿಕ ಬದುಕಿಗೆ ದೊಡ್ಡ ಸವಾಲಾಗಬಹುದಾದ ಈ ಪ್ರಕರಣದ ವಿಚಾರಣೆ ನಾಡದಿರುವಾಗ ಇವತ್ತವರು ದಿಢೀರ್ ಜರ್ಮನಿಗೆ ಪಲಾಯನ ಮಾಡಿರೋದನ್ನು ನೋಡಿದರೆ ಎಲ್ಲೋ ಒಂಥರ ಅಂಜಿಕೆ, ಅಳುಕು ಕಾಡ್ತಾ ಇದೆ ಅಂತ ಕಾಣುತ್ತೆ. ಇದು ಸಾಧಾರಣ ಪ್ರಕರಣವಲ್ಲ, ಇದು ರಾಷ್ಟ್ರದ ಅತ್ಯಂತ ಗಣ್ಯಾತಿಗಣ್ಯ ರಾಜಕಾರಣಿಯೊಬ್ಬ, ಅಂದರೆ ಭಾರತದ ಅತ್ಯಂತ ಪುರಾತನ ರಾಜಕೀಯ ಪಕ್ಷ, 140 ವರ್ಷಗಳ ಇತಿಹಾಸ ಇರುವ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಹಾಲಿ ಸರ್ವೋಚ್ಚ ನಾಯಕ, ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕನಾಗಿರೋ ರಾಹುಲ್ ಗಾಂಧಿಯವರು ಈ ರೀತಿ ತಾನು 1995ರಿಂದ ಬ್ರಿಟಿಷ್ ಪೌರತ್ವವನ್ನು ಹೊಂದ್ಕೊಂಡ್ಬಿಟ್ಟು ಅಲ್ಲಿನ ವಿಶ್ವವಿದ್ಯಾಲಯದಲ್ಲಿ ಉನ್ನತ ವ್ಯಾಸಂಗ ಪೂರೈಸಿದ್ದಲ್ದೇ ಅಲ್ಲೇ ಒಂದು ಕಂಪನಿಯನ್ನು ಕೂಡ ಸ್ಥಾಪನೆ ಮಾಡಿಬಿಟ್ಟು ಬಿಸ್ನೆಸ್ ವ್ಯವಹಾರ ನಡೆಸಿ ಸಾಕಷ್ಟು ಹಣಕಾಸಿನ ವಹಿವಾಟನ್ನು ನಡೆಸ್ಬಿಟ್ಟು ಇಲ್ಲೂ ವಾಪಸ್ ಭಾರತಕ್ಕೆ ಬಂದ್ಬಿಟ್ಟು ಆ ಬ್ರಿಟಿಷ್ ಪೌರತ್ವದ ಬಗ್ಗೆ ಯಾವುದೇ ಮಾಹಿತಿಯನ್ನು ಚುನಾವಣಾ ಆಯೋಗಕ್ಕೆ ಕೊಡದಾನೆ ತಾನೊಬ್ಬ ಭಾರತದ ನಾಗರಿಕ ಅನ್ನೋ ರೀತಿಯಲ್ಲಿ 5 ಬಾರಿ ಚುನಾವಣೆ ಗೆದ್ದು ಬಂದ್ರಲ್ಲ. ಒಂದು ಸಾರಿ ಅಂತೂ ಎರಡೆರಡು ಕಡೆಯಿಂದ ಗೆದ್ದಿದ್ರು, ಒಂದಕ್ಕೆ ರಾಜೀನಾಮೆ, ಈ ಸಾರಿ ಎರಡು ಕಡೆಯಿಂದ ಗೆದ್ದಿದ್ರು, ಒಂದು ಕಡೆ ರಾಜೀನಾಮೆ ಕೊಟ್ಟರು, ಮತ್ತೊಂದು ಕ್ಷೇತ್ರವನ್ನು ಉಳಿಸ್ಕೊಂಡಿದ್ರು. ಕಾಂಗ್ರೆಸ್ ಪಕ್ಷವನ್ನು 2014ರಲ್ಲಿ 44ರಷ್ಟಿದ್ದ ಸಂಖ್ಯಾಬಲವನ್ನು 99ಕ್ಕೆ ಏರಿಸೋದ್ರಲ್ಲಿ ಯಶಸ್ವಿಯಾಗಿದ್ದ ರಾಹುಲ್ ಗಾಂಧಿ ಈ ಥರ ರಾಷ್ಟ್ರದ ಜನತೆಗೆ, ಚುನಾವಣಾ ಆಯೋಗಕ್ಕೆ, ನ್ಯಾಯಾಲಯಕ್ಕೆ ಈ ಥರ ತಪ್ಪು ಮಾಹಿತಿ ನೀಡಿ ವಂಚಿಸ್ಲಿಕ್ಕೆ ಸಾಧ್ಯವಾ? ನಮಗೂ ಕೂಡ ನಂಬಲಿಕ್ಕೆ ಕಷ್ಟವಾಗುತ್ತೆ. ಒಂದು ಘನತೆವೆತ್ತ ರಾಜಕೀಯ ಕುಟುಂಬದಿಂದ ಭಾರತದ ರಾಜಪರಿವಾರ ಥರ ಇರೋ ನೆಹರು ವಂಶಸ್ಥರಾದ ರಾಹುಲ್ ಗಾಂಧಿ ಇಂಥ ಪ್ರಮಾದವನ್ನು ಎಸಗಿರ್ಲಿಕ್ಕೆ ಸಾಧ್ಯವಾ? ಅಂದಾಗೆ ಅವರು ಬ್ರಿಟನ್ನನ್ನು ತಮ್ಮ ಖಾಸಗಿ ಕಂಪನಿಯ ವತಿಯಿಂದ ನಡೆಸಿರೋ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ವಿಘ್ನೇಶ್ ಶಿಶಿರ್ ಅವರನ್ನು ಇಡಿ ಜಾರಿ ನಿರ್ದೇಶನಾಲಯದವರು ಕರೆಸ್ಕೊಂಡ್ಬಿಟ್ಟು 2 ತಿಂಗಳ ಹಿಂದೆಯೇ ದಿನವಿಡೀ ವಿಚಾರಣೆ ನಡೆಸಿಬಿಟ್ಟು ಅವರ ಹೇಳಿಕೆಯನ್ನು ದಾಖಲಿಸ್ಕೊಂಡಿದ್ದಾರೆ. ಸೊ ರಾಹುಲ್ ಗಾಂಧಿಯವರ ವಿದೇಶಿ ಹಣಕಾಸು ವಹಿವಾಟುಗಳ ವಿವರಗಳನ್ನು ಕೂಡ ಈ ಅರ್ಜಿದಾರ, ಈ ದೂರುದಾರ ಶಿಶಿರ್ ವಿಘ್ನೇಶ್ ನೀಡಿದ್ದಾರಂತೆ.
ಏನೇ ಇರಲಿ, ನಾಡಿದ್ದು ಈ ಪ್ರಕರಣ ಅತ್ಯಂತ ನಿರ್ಣಾಯಕ ಹಂತದ ವಿಚಾರಣೆಗೆ ಒಳಪಡ್ತಾ ಇರೋದು ಮತ್ತು ದಿಢೀರ್ನೆ ಸಂಸತ್ತಿನ ಕಲಾಪ ಈಗ ತಾನೇ ಶುರುವಾಗಿದೆ. ಅವರ ಅಚ್ಚುಮೆಚ್ಚಿನ ವಿಷಯಕ್ಕೆ ಸಂಬಂಧಪಟ್ಟ ಚರ್ಚೆ ಇನ್ನೂ ಮುಕ್ತಾಯವಾಗಿಲ್ಲ. ಇವತ್ತು ಬಹುಶಃ ಅದು ಮುಕ್ತಾಯವಾಗ್ಬೋದು. ಈ ಮಧ್ಯೆ ಅವರು ದಿಢೀರ್ನೆ ಅದೃಶ್ಯರಾಗಿರೋದು ಮತ್ತೆ ಅವ್ರ ಬಗ್ಗೆ ಅನುಮಾನ ಹುಟ್ಟಿಸೋಂಗಾಗಿದೆ. ಅವರು ದಿಢೀರ್ನೆ ನಿರ್ಗಮಿಸೋದು, ವಾಪಸ್ ಬರೋದು ಅವರ ಒಂದು ಹವ್ಯಾಸ ಥರ ನಡೀತಾ ಇದೆ. ನೋಡಿ, ಬಿಹಾರ್ ಚುನಾವಣೆಗೂ ಮುನ್ನ 16 ದಿನಗಳ ಕಾಲ ತಮ್ಮ ಮಿತ್ರ ಪಕ್ಷದ ನಾಯಕ ತೇಜಸ್ವಿ ಯಾದವ್ ಅವ್ರನ್ನ ಕಟ್ಕೊಂಡ್ಬಿಟ್ಟು ತಮ್ಮ ಸಹೋದರಿ ಪ್ರಿಯಾಂಕಾ ವಾದ್ರಾ ಗಾಂಧಿಯವ್ರ ಜೊತೆಗೆ ಹೆಲ್ಮೆಟ್ ಹಾಕೊಂಡ್ಬಿಟ್ಟು ಮೋಟ್ರ್ ಬೈಕ್ ಮೇಲೆ ಸಂಚಾರ ಮಾಡಿದರು. ಸುಮಾರು 2000 ಕಿಲೋಮೀಟರಷ್ಟು ಪ್ರಯಾಣ ಮಾಡಿಬಿಟ್ಟು ಅಲ್ಲೆಲ್ಲ ಈ ವೋಟ್ ಚೋರಿ ಬಗ್ಗೆ ಪ್ರಚಾರವನ್ನು ನಡೆಸಿದರು. ವೋಟ್ ಅಧಿಕಾರ ಯಾತ್ರಾ ಅಂತ ಅಲ್ಲಿನ ಮತದಾರರಲ್ಲಿ ಆತಂಕ ಬಿತ್ತೋ ಹಾಗೆ ಚುನಾವಣಾ ಆಯೋಗದ ಕಾರ್ಯವೈಖರಿ ಬಗ್ಗೆ ಅನುಮಾನ ಮೂಡಿಸೋ ರೀತಿಯಲ್ಲಿ ಒಂದು ಪ್ರಚಾರ ಮಾಡಿಬಿಟ್ಟು ಮತ್ತೆ ದಿಢೀರ್ನ ಅದೃಶ್ಯರಾಗ್ಬಿಟ್ರು. ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಾಗಲಿ ಪ್ರಚಾರ ಪ್ರಕ್ರಿಯೆಯಲ್ಲಾಗಲಿ ಹೆಚ್ಚು ಪಾಲ್ಗೊಳ್ಳೇ ಇಲ್ಲ. ಇನ್ನೇನು ಮತದಾನ ಒಂದು 5-6 ದಿವಸದಾಗ ವಾಪಸ್ ಬಂದರು, ಪ್ರಚಾರ ಮಾಡಿದರು. ಮತದಾನ ಮುಗೀತಿರೋ ಹಾಗೆ ಮತ್ತೆಲ್ಲೋ ಯಾವುದೋ ವಿದೇಶಕ್ಕೆ ನಿರ್ಗಮಿಸ್ಬಿಟ್ರು, ಮತ್ತು ವಾಪಸ್ ಬಂದರು. ಅಷ್ಟೊತ್ತಿಗಾಗಲೇ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಸಮಸ್ಯೆ ಬಂದಿತ್ತು. ಹರಿಪ್ರಸಾದ್ ಅವ್ರನ್ನ ಪ್ರಿಯಾಂಕಾ ಖರ್ಗೆ ಅವ್ರನ್ನ ಕರ್ಸ್ಕೊಂಡ್ಬಿಟ್ಟು ಮಾತಾಡಿದರು. ಅದಾದಮೇಲೆ ಈ ಸಂಸತ್ತಿನ ಅಧಿವೇಶನಕ್ಕಾಗಿ ಕಾದಿದ್ರು ಅಂತ ಕಾಣುತ್ತೆ. ಅಲ್ಲೂ ಕೂಡ ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ದಿನ ಮಾತಾಡಿಬಿಟ್ಟು ಮತ್ತೆ ನಿರ್ಗಮಿಸ್ಬಿಟ್ಟಿದ್ದಾರೆ. Rahul Gandhi ಅವರ ಸ್ವದೇಶಾಗಮನ ಮತ್ತು ವಿದೇಶಗಳಿಗೆ ನಿರ್ಗಮನ ಎಲ್ಲವೂ ಕೂಡ ಒಂದು ನಿಗೂಢ ಒಂದು ಸಸ್ಪೆನ್ಸ್ ಸಿನಿಮಾ ಮಾಡಬಹುದು ಅಂತ ಕಾಣುತ್ತೆ. ಹಾಗಾಗದಿರಲಿ, ಅವರು ಯಾವುದೇ ಥರದ ಅನುಮಾನಾಸ್ಪದ ಚಟುವಟಿಕೆಗಳಲ್ಲಿ ಸಿಲುಕು ಹಾಕ್ಕೊಳ್ಳದಿರಲಿ ಅನ್ನೋದೇ ನಮ್ಮ ಈ ಕ್ಷಣದ ಕಾಳಜಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.